ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ಈ ತಕ್ಕ ದಿಮಿತ ಈ ತಕ್ಕ ದಿಮಿತ ತಗೋ ಹೇಳುತ್ತಿದೆ ನೀ ನನ್ನ ಸ್ವಂತ. ಜೀವನನೇ ಜೀವನವನ್ನೇ ನಾ ಬರೆದಿಡುವೆ ಎಂದು ನಿನಗಂತ. ನೀನಿಲ್ಲದೆ ನಾನಿಲ್ಲ ಕಣೆ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನಾನು ನಿನ್ನ ಕಣ್ಣಿಗೆ ನೀ ನನ್ನ ಕಣ್ಣಿಗೆ ಸೋತಿದ್ದು ಯಾಕೆ ಗೊತ್ತೇನು? ಗೊತ್ತಿಲ್ಲದಂತೆ ಸೋಲೋಕೆ ತಾನೇ ಮೆಚ್ಚೋದು ಎಲ್ಲರೂ ಕಣ್ಣನ್ನು. ಅಂತೂ ಇಂತೂ ಪ್ರೀತಿ ಅಂತ ಶುರುವಾಯ್ತು, ಸುತ್ತಿ ಬಂತು ಲೋಕವೆಲ್ಲ ಸುಖವಾಗಿ. ಪ್ರಾಣವೇ ಹೋದರೂ ನಿನಗಾಗಿ, ತಕ್ಷಣ ಹುಟ್ಟಿ ಬರುವೆ ನಿನಗಾಗಿ. ನಿನ್ನ ಪ್ರೀತಿ ಸೊಬಗಿನ ದೃಶ್ಯದಲ್ಲಿ ಅದೃಷ್ಟವಾಗಿ ಬಿಡುವೇನು. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ಎಷ್ಟೊಂದು ಮಾತು, ಎಷ್ಟೊಂದು ಕಾತರ, ಎಷ್ಟೊಂದು ಕನಸು ಪ್ರೀತಿಯಲಿ. ಅಷ್ಟೊಂದು ಇದ್ದರೂ ಪ್ರೇಮಿಗಳ ಪ್ರೀತಿಯ ಹೇಳೋದು ಒಂದೇ ರೀತಿ. ನಾನು ನಿನ್ನ ಮನಸಾರೆ ಪ್ರೀತಿಸುವೆ, ನಾನು ಕೂಡ ಹಂಗೇನೆ ಪ್ರೀತಿಸುವೆ. ಆದರೂ ಪ್ರೀತಿಯ ಹೇಳೋಕೆ ಹೊಸ ಹೆದರಿಕೆಗಳು ಇಲ್ಲಿ ತಡೆಯುತ್ತಿದೆ. ಹಂಗಾದರೂ ನಮ್ಮ ಹೃದಯಗಳು ಏನು ಬೇಕು ಅನ್ನೋದೇ ಪಡೆಯುತ್ತಿದೆ. ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ತಕ್ಕ ತಕ್ಕ ದಿಮಿತ ತಕ್ಕ ತಕ್ಕ ದಿಮಿತ ನೀ ಹೇಳುತ್ತಿದೆ ನೀ ನನ್ನ ಸ್ವಂತ. ಜೀವನವೇ ಜೀವನವನ್ನೇ ನಾನು ಬರೆದಿಡುವೆ ಇಂದು ನಿನಗಂತ. ನೀನಿಲ್ಲದೆ ನಾನಿಲ್ಲ ಕಣೆ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. Thank you for watching. ಹಾರಲ್ ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Have a nice day. Bye.